ನಮ್ಮ ಸ್ವಾರ್ಥಕ್ಕೋಸ್ಕರ ಬಡ ಹೆಣ್ಮಕ್ಳು, ಬಡವರು, ಹಾಗೆ ಬೇರೆಯವ್ರನ್ನ ಟೀಕೆ ಮಾಡೋದು, ಅವ್ರನ್ನ ಏನೇನೋ ಕೆಟ್ಟ ರೀತಿಯಲ್ಲಿ ತೋರಿಸೋದು.
ಅಲ್ಲ, ಆಕಿ ಏನಾದ್ರೂ ಈಗ ಮಗಳ ಏನ್ ನಿಜವಾಗ್ಲೂ ಖರೀದಿ ಮಾಡ್ಯಾಳ?
ಖರೀದಿ ಅಂತ ಇಲ್ಲ ಸರ್, ಸುಳ್ಳು ಹೇಳ ಖರೀದಿ ಅಂತ ಪ್ರಶ್ನೆ ಇಲ್ಲ.
ಅಲ್ಲ, ಆಕಿ ಮಾಡೋದ್ ನೋಡಿದ್ರ ಭಯ.
ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇರಿದ ರಾಯಚೂರು ಡಿಸ್ಟಿಕ್ ಸೇರಿದ ಯಾವುದೋ ಒಂದು ಕುಗ್ರಾಮದ ಬಡ ಹೆಣ್ಣು ಮಗುವಿನ ಮೇಲೆ ಸೋನು ಶ್ರೀನಿವಾಸ್ ಅವರ ಕಣ್ಣು ಬಿದ್ದಿದ್ದು ಏನಕ್ಕೆ? ಮತ್ತೆ ಹೆಲ್ಪ್ ಮಾಡ್ತೀನಿ ಅಂತ ಮುಂದಾಗಿ ಪೋಷಕರನ್ನ ಆಸೆಯ ಆಕಾಂಕ್ಷೆಗಳನ್ನ ತೋರಿಸಿ ಯಾಮಾರಿಸಿದ್ದು ಏನಕ್ಕೆ? ನನಗಂತೂ ಒಳ್ಳೇದನ್ನ ಒಳ್ಳೆಯವ್ರನ್ನ ಯಾವ ರೀತಿ ಜಡ್ಜ್ ಮಾಡ್ಬೇಕು ಅನ್ನೋದೇ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಹೌದು, ಆಕ್ಚುಲಿ ನಾನು ಈಗಾಗಲೇ ಸೋನು ಶ್ರೀನಿವಾಸ್ ಗೌಡ ಅವರಿಗೆ ಸಪೋರ್ಟ್ ಮಾಡಿ ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಆ ಎರಡು ವಿಡಿಯೋದಲ್ಲೂ ಸೋನು ಶ್ರೀನಿವಾಸ್ ಗೌಡ ಅವ್ರನ್ನ ಬ್ಲ್ಯಾಕ್ ಮಾರ್ಕ್ ಇಟ್ಕೊಂಡು ಏನೇನೋ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಟ್ರೋಲ್ ಮಾಡ್ತಾ ಇದ್ದಾರೆ, ಅವಳು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ಏನೇ ಇದ್ರೂನು ಹೆಣ್ಮಗುಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಹೆಣ್ಣನ್ನ ರೆಸ್ಪೆಕ್ಟ್ ಇಂದ ನೋಡ್ಬೇಕು ಅಂತ ನಾನು ಸಹ ವಿಡಿಯೋದಲ್ಲಿ ತಿಳಿಸಿದ್ದೆ. ಒಂದಷ್ಟು ವಿಷಯಗಳನ್ನ ಡೀಪ್ ಆಗಿ ವಾಚ್ ಮಾಡಿದ್ಮೇಲೆ ನನಗೆ ತಿಳಿದು ಬಂದಿದ್ದು ಯಾವುದು ಸತ್ಯ ಯಾವುದು ಸುಳ್ಳು ಅಂತ. ಹೌದು ಸ್ಕ್ವಾಡ್, ಸೋನು ಶ್ರೀನಿವಾಸ್ ಗೌಡ ಅವರು ಆ ಹೆಣ್ಮಗುವಿಗೆ ಒಂದು ಲೈಫ್ ಅನ್ನ ಕಟ್ಕೊಡ್ತಾರೆ, ಹಾಗೆ ಹೆಣ್ಮಗುವಿನ ಮನೆಗೆ ಹೆಲ್ಪ್ ಆಗಿರ್ತಾರೆ, ಮತ್ತೆ ವಿದ್ಯಾಭ್ಯಾಸ ಇರ್ಬೋದು, ಹಾಗೆ ಆ ಹುಡುಗಿಗೆ ಫ್ಯೂಚರ್ಗೆ ಬೇಕಾದ ಒಂದು ಒಳ್ಳೆಯ ಮಾರ್ಗದರ್ಶಿಯಾಗಿ ಇರ್ತಾರೆ ಅಂತ ನಾನು ಅನ್ಕೋಬಿಟ್ಟಿದ್ದೆ. ಬಟ್ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಕ್ಕಂಥ ವಿಷಯಗಳನ್ನ ಡೀಪ್ ಆಗಿ ನಾನು ಅಬ್ಸರ್ವ್ ಮಾಡಿದ್ಮೇಲೆ ಒಂದಷ್ಟು ಮಾಹಿತಿನ ಇವತ್ತು ತಿಳ್ಕೊಂಡು ಬಂದಿದ್ದೀನಿ. Full and full money minded ಆಗಿ ಸೋನು ಶ್ರೀನಿವಾಸ್ ಗೌಡ ಅವರು ಹೆಲ್ಪ್ ಮಾಡ್ಲಿಕ್ಕೆ ಮುಂದಾದ್ರು ಆ ಬಡ ಹೆಣ್ಮಗುವಿಗೆ. ಅದಷ್ಟೇ ಅಲ್ಲ, ಆ ಹೆಣ್ಮಗುವಿನ ಪೋಷಕರನ್ನು ಸಹ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ಯಾಮಾರಿಸಿರ್ತಕ್ಕಂಥದ್ದನ್ನ ನಾನು ಅರ್ಥಕೊಂಡೆ. ಯಾವ ರೀತಿ ಅಂತಂದ್ರೆ, ಯಾವುದೋ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಬದುಕನ್ನ ಕಟ್ಕೊಳ್ಳಿಕ್ಕೆ ಅಂತಂತ ಬೆಂಗಳೂರಿಗೆ ಬಂದ ಒಂದು ಬಡ ಕುಟುಂಬದ ಹೆಣ್ಮಗುವನ್ನ ಟಾರ್ಗೆಟ್ ಮಾಡಿ ಸೋನು ಶ್ರೀನಿವಾಸ್ ಗೌಡ ಅವರು ಒಳ್ಳೇದನ್ನ ಮಾಡೋ ರೀತಿ ತಮ್ಮ ಒಳ್ಳೇದಕ್ಕೋಸ್ಕರ ಆ ಹುಡುಗಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಂತ ಈಗಾಗಲೇ ವಿಚಾರಣೆಯಲ್ಲಿ ತಿಳಿದು ಬಂದು ಸೋನು ಶ್ರೀನಿವಾಸ್ ಗೌಡ ಅವರಿಗೆ ತಕ್ಕ ಶಿಕ್ಷೆಯನ್ನು ಸಹ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೀಡಿದೆ. ಹೌದು, ಇವರು ಮಾಡಿರ್ತಕ್ಕಂಥ ಈ ವಿಷಯ ಫುಲ್ ಅಂಡ್ ಫುಲ್ಲು ಅವರ ಒಂದು ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಅನ್ನೋದು ಕ್ಲಿಯರ್ ಕಟ್ ಆಗಿ ತಿಳಿತಾ ಇದೆ. ಹೆಲ್ಪ್ ಮಾಡಬೇಕು ಅಂತಂತ ಮುಂದಾದ ಸೋನು ಶ್ರೀನಿವಾಸ್ ಗೌಡ ಅವರು, ನಾನೇನ್ ಅನ್ಕೊಂಡ್ಬಿಟ್ಟಿದ್ದೆ ಅಂತಂದ್ರೆ ನಿಜಕ್ಕೂ ದತ್ತು ಪಡ್ಕೊಂಡು ಒಳ್ಳೇದ್ ಮಾಡ್ತಾ ಇದಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವರು ಅವರ ಪೇರೆಂಟ್ಸ್ ಹತ್ರ ಮಾತಾಡೋರೆ, ಆ ಹೆಣ್ಮಗುವಿನ ಮನೆಗೂ ಸಹ ಹೋಗೋರೆ, ಹೆಣ್ಮಗುವಿನ ತಾಯಿ ತನ್ ತಾಯಿ ಸಾರಿ ತಂದೆ ಹತ್ರ ಮಾತಾಡಿಲ್ಲ, ತಾಯಿ ಹತ್ರ ಮಾತ್ರ ಮಾತಾಡೋನಾಡಿರ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಅವರು ಯಾವುದೋ ಒಂದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಾನು ನಿಮ್ಮ ಹುಡುಗಿನ ನೋಡ್ಬೇಕು ಅಂತಂತ ಬರ್ತಾ ಇದೀನಿ ಅಂತಂತ ಫೋನ್ ಮಾಡಿ ಮನೆಗೆಲ್ಲ ಹೋಗಿ ಮೀಟ್ ಆಗಿ ಬಂದಿದ್ದಾರೆ. ಅಲ್ಲಿಂದ ಪೇರೆಂಟ್ಸ್ಗೆ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ನಿಮ್ಮ ಹುಡುಗಿನ ನಾನು ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತೀನಿ ಅಂತಂತ ಕರ್ಕೊಂಡ್ ಬಂದು ಆ ಹುಡುಗಿ ಮುಖಾಂತರ day by day YouTube channel ಅಲ್ಲಿ ಲಾಗ್ಸ್ ಮಾಡ್ತಕ್ಕಂಥದ್ದು, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ಕೊಂಡು ಅವರ ಸ್ವಂತ ಸ್ವಾರ್ಥಕ್ಕೋಸ್ಕರ, ಚಾನಲ್ ಗ್ರೋತ್ಗೋಸ್ಕರ ಇಷ್ಟನ್ನೆಲ್ಲ ಮಾಡ್ಕೊಂಡು ಆ ಹುಡುಗಿಗೆ ಬಟ್ಟೆ ಕೊಡ್ಸೋ ತರ, ಆ ಹುಡುಗಿಗೆ ಒಳ್ಳೊಳ್ಳೆ ಫುಡ್ ಕೊಡ್ಸೋ ತರ, ಮತ್ತೆ ಆ ಹುಡುಗಿಗೆ ಬೆಂಗಳೂರಿನ ಜೀವನ ಶೈಲಿ ಹೆಂಗಿರುತ್ತೆ ಅನ್ನೋದನ್ನ ತಿಳಿಸ್ಕೊಡೋದು, ಟ್ರೆಡಿಷನಲ್ ಆಗಿ ಮಾಡಲ್ ಆಗಿ ತಿಳಿಸ್ಕೊಡೋದು, ಇದನ್ನೆಲ್ಲ ಕಲ್ಸ್ಕೊಡ್ತಾ ಇದನ್ನೇನೋ ಈ ಮಾರ್ಗದಲ್ಲೇ ರೀಲ್ಸ್ ಮತ್ತೆ ವಿಡಿಯೋಸ್ನ ಮಾಡಿ ಅಪ್ಡೇಟ್ ಮಾಡ್ತಿದ್ರು. ಬಟ್ ಈ ಸೋನು ಶ್ರೀನಿವಾಸ ಗೌಡ ಅವರು ಮಾಡ್ತಿರ್ತಕ್ಕಂಥ ಈ ಕೆಲಸ ಆ ಹೆಣ್ಣು ಮಗುವಿನ ಪೋಷಕರಿಗೆ ಗೊತ್ತೇ ಆಗಿರ್ಲಿಲ್ಲ. ಆಕ್ಚುಲಿ ಅವ್ರಿಗೆ ಈ ಸೋಷಿಯಲ್ ಮೀಡಿಯಾ ನಾಲೆಡ್ಜ್ ಇಲ್ಲ. ಸೊ ಅದಾದ ಬಳಿಕ ಸೋನು ಶ್ರೀನಿವಾಸ್ ಗೌಡ ಅವರನ್ನ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಪೊಲೀಸ್ನವರು ಅಂತ ನೋಡಿ, ಆಕ್ಚುಲಿ ಸಮಾಜ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದು ಅವ್ರನ್ನ ಕಸ್ಟಡಿಗೆ ತಗೊಂಡು ಒಂದಷ್ಟು ವಿಚಾರಣೆಗಳನ್ನ ಮಾಡಿ ಮುಂದಾದಾಗ, ಅದಾದ ನಂತರ ಪೋಷಕರ ಹತ್ರ ಬಂದು ವಿಚಾರಣೆಯನ್ನ ಮುಂದುವರಿಸ್ತಾರೆ. ಆಗ ಒಂದೊಂದು ವಿಷಯ ಹೊರಗೆ ಬರ್ಲಿಕ್ಕೆ ಶುರುವಾದಾಗ ನಿಜಕ್ಕೂ ಆ ಹೆಣ್ಮಗುವಿನ ತಂದೆ ಮತ್ತೆ ತಾಯಿ ಇಬ್ರು ಕಣ್ಣೀರಲ್ಲಿ ಮುಳುಗಾಡ್ತಾ, ಇವ್ರು ಹಿಂಗಿದ್ದಾರೆ, ಇಷ್ಟೆಲ್ಲ ಮಾಡ್ತವ್ರೆ, ಕುಣಿತಾರೆ ಅಂದ್ರೆ ಆಕ್ಚುಲಿ ಅವ್ರ ನಾಲೆಡ್ಜ್ಗೆ ಅವ್ರು ಹಂಗೆ ಹೇಳ್ತಿದ್ದು, ಕುಣಿತಾರೆ, ವಿಡಿಯೋದಲ್ಲಿ ಇದು ಮಾಡ್ತಾರೆ ಹಂಗೆ, ಇದೆಲ್ಲ ನಮ್ಗೆ ಯಾವ್ದು ಗೊತ್ತಿಲ್ಲ. ನಮ್ಮಲ್ಲಿ ಅವ್ರು ಹೇಳಿದ್ದು, ನಿಮ್ ಹುಡುಗಿನ ಒಳ್ಳೆ ರೀತಿಲಿ ಹೇಳ್ತೀನಿ, ಇಂಗ್ಲೀಷ್ ಕಲ್ಸ್ಕೊಡ್ತೀನಿ, ಏನೇನೋ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ಯಾಮಾರಿಸಿ ಕೊನೆಗೆ ಸೋನು ಶ್ರೀನಿವಾಸ್ ಗೌಡ ಅವರು ದೊಡ್ಡ ತಪ್ಪನ್ನ ಮಾಡಿ ಇವಾಗ ದೊಡ್ಡ ಒಂದು ಸಂಕಷ್ಟದಲ್ಲಿ ಸಿಲುಕ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಇವತ್ತು ಅವ್ರನ್ನ ಪೊಲೀಸ್ ಕಸ್ಟಡಿ ಎಲ್ಲ ಹಾಕಿ ಮತ್ತೆ ವಿಚಾರಣೆಯನ್ನ ಮಾಡಿ ಕೋರ್ಟ್ ಇಂದ ಒಂದು ಜಡ್ಜ್ಮೆಂಟ್ ಕೂಡ ಬಂದಿದೆ. ಸೋನು ಶ್ರೀನಿವಾಸ್ ಗೌಡ ಅವರನ್ನ ಹದಿನಾಲ್ಕು ದಿನಗಳ ಕಾಲ ಸ್ಟೇಸ್ ಅಂದ್ರೆ ಕಸ್ಟಡಿಯಲ್ಲಿ ಇರೋ ತರ, ಪೊಲೀಸ್ ಕಸ್ಟಡಿಯಲ್ಲಿರೋ ತರ, ಜೈಲಲ್ಲಿರೋ ತರ ನಮ್ಮ ಕೋರ್ಟ್ ಇಂದ ಆದೇಶವನ್ನ ನೀಡಿದ್ದಾರೆ. ಇದು ನಾನ್ ಬೇಲಬಲ್ ಇರ್ಬೋದು, ಬಟ್ ಇದ್ರೂ ಒಂದು ಹುಡುಗಿ ಮಂಡ್ಯದ ಯಾವುದೋ ಒಂದು ಹಳ್ಳಿ ಕಡೆಯಿಂದ ಬಂದು ರೀಲ್ಸ್ ಮಾಡಿದ್ರು, ಮತ್ತೆ ಟ್ರೆಂಡ್ ಆದ್ರು, ಬಿಗ್ ಬಾಸ್ಗೆ ಹೋದ್ರು, ಇಷ್ಟೆಲ್ಲ ಮಾಡ್ಕೊಂಡು ಎಷ್ಟೋ ವಿಷಯಗಳನ್ನ ಮಾಡ್ಕೊಂಡು ಅವ್ರ ಮೇಲೆ ಇದ್ದಂತ ಬ್ಲ್ಯಾಕ್ ಮಾರ್ಕ್ನ ಏನಾದ್ರೂ ಮಾಡಿ ತೊಲಗಿಸ್ಕೋಬೇಕು ಅಂತಂದ್ರು, ಇಲ್ಲ ಅದನ್ನ ತಿದ್ದುಪಡಿ ಮಾಡ್ಕೊಂಡು ನಾನು ನಿಜಕ್ಕೂ ಒಳ್ಳೆಯವಳಾಗೆ ಇರ್ಬೇಕು ಅಂತಂತ ಇದನ್ನೆಲ್ಲ ಮಾಡಿದ್ರು ಗೊತ್ತಿಲ್ಲ. ಬಟ್ ಕ್ಲಿಯರ್ ಕಟ್ ಆಗಿ ಎಲ್ಲ ವಿಚಾರಣೆ ಮಾಡಿ ನೋಡಿದಾಗ ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಅನ್ನೋದು ತಿಳಿದು ಬಂದಿದೆ. ಸೊ ಈಗಾಗಲೇ ಅವ್ರನ್ನ ಹದಿನಾಲ್ಕು ದಿನಗಳ ಕಾಲ ಜೈಲ್ಗೆ ಇರಬೇಕು ಅಂತಂತ ಕೋರ್ಟಿಂದ ಆದೇಶವನ್ನ ನೀಡವ್ರೆ. ಯಡಿಯೂಸ್ ಕೂಡ ಸೋನು ಶ್ರೀನಿವಾಸ್ ಗೌಡ ಅವರು ಮಾಡಿರ್ತಕ್ಕಂಥದ್ದು ತುಂಬಾ ತಪ್ಪು ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ಈಗ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಿಂದ ಏರ್ನಿಂಗ್ಸ್ ಅನ್ನೋದು ಸಿಕ್ಕಾಪಟ್ಟೆ ಆಗ್ತಾ ಇದೆ. ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ಬದುಕನ್ನ ಕಟ್ಕೋತಾ ಇದ್ದಾರೆ. ಆಕ್ಚುಲಿ ನಾವು ಏನೋ ಟ್ರೈ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಸಹ ಮುಂದಿನ ಜೀವನದಲ್ಲಿ ಏನೋ ಒಂದಷ್ಟು ಸಂಪಾದನೆ ಮಾಡಬೇಕು, ಹಾಗೆ ನಮ್ಮ ಐಡೆಂಟಿಟಿ ಅನ್ನೋದು ಇರಬೇಕು, ನಮ್ಗೆ ಇಷ್ಟ ಆಗ್ತಿದೆ ಈ ಕೆಲಸ ಮಾಡಬೇಕು ಅಂತ ಮೀಡಿಯಾದಲ್ಲಿ ಎಷ್ಟೋ ಜನ ಬರ್ತೀವಿ. ಬಟ್ ನಮ್ಮ ಸ್ವಾರ್ಥಕ್ಕೋಸ್ಕರ ಬಡ ಹೆಣ್ಮಕ್ಳು ಬಡವರು, ಹಾಗೆ ಬೇರೆಯವ್ರನ್ನ ಟೀಕೆ ಮಾಡೋದು, ಅವ್ರನ್ನ ಏನೇನೋ ಕೆಟ್ಟ ರೀತಿಯಲ್ಲಿ ತೋರಿಸೋದು, ಇದೆಲ್ಲ ದಯವಿಟ್ಟು ಯಾರು ಮಾಡೋದು ಬೇಡ. ಏನಕ್ಕೋಸ್ಕರ ಅಂತಂದ್ರೆ ಒಬ್ಬೊಬ್ರಿಗೂ ಒಂದೊಂದು ಲೈಫ್ ಅನ್ನೋದಿರುತ್ತೆ. ನಾವು ಕೆಲವೊಮ್ಮೆ ತಪ್ಪನ್ನ ಮಾಡ್ಬೇಕಾದ್ರೆ ಆ ಕ್ಷಣಕ್ಕೆ ಅದು ಸರಿ ಅನ್ಸ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟಕ್ಕೆ ನಮ್ಮನ್ನ ಎಫೆಕ್ಟ್ ಮಾಡುತ್ತೆ. ಮತ್ತೆ ಆ ವಿಷಯದಲ್ಲಿ ನಾವು ಯಾರನ್ನ ಇನ್ವಾಲ್ವ್ ಮಾಡಿರ್ತೀವೋ ಅವ್ರನ್ನು ಸಹ ಸಿಕ್ಕಾಪಟ್ಟೆ ಎಫೆಕ್ಟ್ ಮಾಡುತ್ತೆ. ಸೊ ನನ್ನದೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಸೋನು ಶ್ರೀನಿವಾಸ್ ಗೌಡ ಅವರು ಮಾಡಿರ್ತಕ್ಕಂಥದ್ದು ತುಂಬಾನೇ ತಪ್ಪು. ಸೊ ಇನ್ ಮುಂದೆ ಯಾರಾದ್ರೂ ಕ್ರಿಯೇಟರ್ಸ್ ಆ ಥರ ಏನಾದರೂ ಐಡಿಯಾಸ್ ಇದ್ರೆ ದಯವಿಟ್ಟು ಅದನ್ನ ಡೆಲಿಟ್ ಮಾಡ್ಬಿಡಿ. ನಿಮ್ಮ ಶಕ್ತಿಗೆ ಮೀರಿದಷ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಸ್ವತಃ ಸ್ಟ್ರೈಟ್ ರೂಟಲ್ಲಿ ಅದನ್ನ ಫಾಲೋ ಮಾಡಿ ಮುಂದೆ ಬೆಳೀಲಿಕ್ಕೆ ಟ್ರೈ ಮಾಡ್ತಾ ಇರಿ. ಎನಿವೇಸ್ ಕೊಡಿ, ಇವತ್ತಿನ ಈ ವಿಡಿಯೋದಲ್ಲಿ ಸೋನು ಶ್ರೀನಿವಾಸ್ ಗೌಡ ಅವರನ್ನ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತೆ ಕೋರ್ಟ್ ಇಂದ ಆದೇಶ ಬಂದಿದೆ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡಿದ್ದು. ಬಟ್ ಇದ್ರೂ ಆ ವಿಡಿಯೋ ಕಂಟೆಂಟ್ ಅನ್ನೋದನ್ನ ಬಿಟ್ಟು ನನ್ನ ಮನಸ್ಸಲ್ಲಿ ಏನೇನಿದೆಯೋ ಹಾಗೆ ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಬಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಏನಿದೆಯೋ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫ್ ಆಗಿ ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ ಮಾತೆ.